ಒಬ್ಬ ಸಾಮಾನ್ಯ ಅಂಚೆ ಕಚೇರಿಯ ಉದ್ಯೋಗಿ ತನ್ನ ಎರಡು ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಒಂದು ಉದ್ಯೋಗ ಕೊಡಿಸಿ ಅವರಿಗೆ ಫಾರಿನಲ್ಲಿ ಸೆಟ್ಲ್ ಆಗಂಗೆ ಮಾಡಿರ್ತಾರೆ. ಆ ಇಬ್ಬರು ಮಕ್ಕಳಿಗೆ ಮದುವೆ ಆಗಿ ಮಕ್ಕಳಾಗಿರ್ತಾರೆ, ಅವ್ರು ಅಲ್ಲೇ ಇರ್ತಾರೆ. ಕೊನೆಗೆ ತಂದೆಗೆ ಊರಿಂದ ಊರಿಗೆ ಟ್ರಾನ್ಸ್ಫರ್ ಆಗ್ತಾ ಆಗ್ತಾ ಅವ್ರದ್ದು ನಿವೃತ್ತಿ ಸ್ಥಾನಕ್ಕೆ ಬಂದು ನಿಲ್ತಾರೆ. ಆಗ ತಂದೆಗೆ ಯೋಚನೆ ಆಗತ್ತೆ, ಮಕ್ಕಳಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಒಂದು ವಾರದ ಮಟ್ಟಿಗೆ ನೀವು ಇಲ್ಲಿಗೆ ಬಂದು ಹೋಗೋಕ್ಕಾಗತ್ತಾ ಅಂತ ತಂದೆ ಕೇಳ್ತಾರೆ. ಆಗ ಮಕ್ಕಳು ಅಪ್ಪನ ಕಾಲಿಗೆ ಒಪ್ಕೊಂಡು ಬರ್ತೀವಿ ಅಂತ ಹೇಳಿ ಒಂದೆರಡು ದಿನದಕ್ಕಲ್ಲ ಒಂದು ತಿಂಗಳು ರಜೆ ಹಾಕಿ ಅವರು ಇಲ್ಲಿಗೆ ಬರ್ತಾರೆ. ಬಂದ ಮಕ್ಕಳಿಗೆ ಅಪ್ಪ ಒಂದು ದಿವಸ ಕೂರಿಸ್ಕೊಂಡು, ನಂದು ರಿಟೈರ್ಮೆಂಟ್ ಆಗಿದೆ, ಸೊ ಅದಕ್ಕೆ ನಿಮ್ಮನ್ನು ಕರೆಸ್ದೆ, ನನಗೆ ಸ್ವಲ್ಪ ಪಿ ಎಫ್ದೆಲ್ಲ ಅಮೌಂಟ್ ಬಂದಿದೆ, ಸೊ ಅದು ಆ ದುಡ್ಡನ್ನು ನಿಮ್ಮಿಬ್ಬರಿಗೂ ಹಂಚ್ ಹಂಚೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಪೆನ್ಷನ್ ಬರುತ್ತೆ, ಅದರಲ್ಲಿ ನಾನು ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೋಬೋದು, ಸ ನಮ್ಮಿಬ್ಬರ ಜೀವನಕ್ಕೆ ಅಷ್ಟು ಸಾಕು ಅಂತ ಅಪ್ಪ ಹೇಳ್ತಾರೆ. ಆಗ ಅಪ್ಪ ಹೇಳ್ತಾರೆ, ಒಂದೆರಡು ದಿನ ನಾವೆಲ್ಲರೂ ಒಟ್ಟಾಗಿ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಅದಕ್ಕೆ ಮಕ್ಳು ಮಗ ಹೇಳ್ತಾನಪ್ಪ, ಅಪ್ಪ ಎಲ್ಲೆಲ್ಲೋ ಹೋಗೋದು ಬೇಡ, ಮೊದಲು ನಿಮಗೆ ಎಲ್ಲಿ ಅಪಾಯಿಂಟ್ ಆಯಿತು ಅದೇ ಊರಿಗೆ ಹೋಗೋಣ ನಾವು ಅಂತ ಹೇಳ್ತಾನೆ. ಆಗ ಅಪ್ಪ ಹೇಳ್ತಾರೆ, ಏನಕ್ಕೆ ಆ ಊರಲ್ಲಿ ಏನಿದೆ, ನಾವೇನಕ್ಕೆ ಈಗ ಪುನಃ ಅಲ್ಲಿಗೆ ಹೋಗೋದು ಅಂದಾಗ ಮಗ ಹೇಳ್ತಾನೆ, ಇಲ್ಲ ಅಪ್ಪ ಅಲ್ಲಿಗೆ ಹೋಗೋಣ, ನಾವೆಲ್ಲ ಬೆಳೆದಿದ್ದು ಊರದು, ಒಂದ್ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಮಗ ಹೇಳಿದಾಗ ಅಪ್ಪಂಗೆ ಇನ್ನೇನು ಹೇಳೋಕ್ಕಾಗಲ್ಲ, ಒಪ್ಕೊತಾರೆ, ಆಯಿತು ಹೋಗೋಣ ಅಲ್ಲಿಗೆ ಅಂತ. ಸೊ ಇವರು ಅದೇ ಊರಿಗೆ ಹೋಗ್ತಾರೆ. ಹೋದಾಗ ಅವರು ಮುಂಚೆ ಇದ್ದಿದ್ದ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋಗ್ತಿದ್ದಂಗೆ ಅಪ್ಪಂಗೆ ನೋಡಿ ತುಂಬ ಖುಷಿ ಆಗುತ್ತೆ, ನನ್ನ ಮಕ್ಕಳು ಹುಟ್ಟಿ ಆಟ ಆಡಿದ ಮನೆ ಅಂತ ಅಂದ್ಬಿಟ್ಟು ಖುಷಿ ಆಗುತ್ತೆ. ಗೇಟ್ ಹತ್ರ ಹೋದ ತಕ್ಷಣ ಒಂದು ಆಳು ಓಡ್ ಬಂದು ಗೇಟ್ ತೆಗೆದು ಇವ್ರನ್ನ welcome ಮಾಡ್ತಾರೆ. ಅಪ್ಪಂಗೆ ತುಂಬ ಆಶ್ಚರ್ಯ ಆಗುತ್ತೆ. ಸರಿ ಇರ್ಲಿ ನೋಡೋಣ ಅಂತ ಒಳಗೆ ಹೋಗ್ತಾರೆ. ಆಮೇಲೆ ಅವ್ರು ನೆಟ್ಟಿದ್ದ ಗಿಡ ಎಲ್ಲ ಈಗ ದೊಡ್ಡ ದೊಡ್ಡ ಮರ ಆಗಿ ತೆಂಗಿನಕಾಯಿ ಎಲ್ಲ ಬಿಡ್ತಾ ಇರುತ್ತೆ. ಅದನ್ನೆಲ್ಲ ನೋಡಿ ಆಶ್ಚರ್ಯ ಆಗಿ ತುಂಬ ಸಂತೋಷ ಆಗಿ ಕೇಳೋ ಅಷ್ಟರಲ್ಲೇನೆ ಮಕ್ಕಳೇ ಹೇಳ್ತಾರೆ, ಅಪ್ಪ ನಾವೀಗ ಒಂದು ವರ್ಷದ ಹಿಂದೆನೆ ನಿಮ್ಮ ನಿವೃತ್ತಿ ಆಗ್ತಾ ಇದೆ ಅಂತ ಗೊತ್ತಾಗಿ ಇಲ್ಲಿಗೆ ಬಂದು ನಾವು ಈ ಮನೇನ ಕೊಂಡ್ಕೊಂಡಿದ್ದೀವಿ, ನಿಮ್ಮ ನಿವೃತ್ತಿ ಜೀವನನ ಅಮ್ಮ ನೀವು ಇಲ್ಲೇ ಕಳೀಲಿ ಅಂತ ನಮಗೆ ತುಂಬ ಆಸೆ ಇತ್ತು. ಅಪ್ಪ ನಿಮ್ಮ ಕಷ್ಟದ ಜೀವನ, ನಿಮ್ಮ ಬಡತನದಲ್ಲಿ ನಮ್ಮನ್ನು ಕಷ್ಟಪಟ್ಟು ಓದಿಸಿ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ ನಾವು. ಹಾಗಾಗಿ ನಿಮ್ಮ ನಿವೃತ್ತಿ ಜೀವನ ನಿಮ್ಮದು ಅಂತ ಒಂದು ಸ್ವಂತ ಮನೆ ಇದ್ದು ಅದರಲ್ಲಿ ನೀವು ಇಬ್ಬರು ನೆಮ್ಮದಿಯಾಗಿರಬೇಕು ಅನ್ನೋದೇ ನಮ್ಮ ಆಸೆ. ಹಾಗಾಗಿ ಇದನ್ನು ನಿಮಗೆ ಗಿಫ್ಟ್ ಕೊಡ್ತಾ ಇದ್ದೀವಿ. ನಮ್ಮ ಮಕ್ಕಳನ್ನ ನಿಮ್ಮ ಹತ್ರನೇ ಬಿಟ್ಟೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಅಡಿಯಲ್ಲಿ ನಮ್ಮ ಮಕ್ಕಳು ಒಳ್ಳೆ ಸಂಪ್ರದಾಯ ಸಂಸ್ಕೃತಿ ಕಲಿತು ಅವ್ರಿಗೂ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನಮ್ಮ ಆಸೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪಿ ಎಫ್ ಹಣ ನಿಮ್ಮ ಅಕೌಂಟಲ್ಲೇ ಇರಲಿ. ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಕೆಲಸದವನು ಇಲ್ಲೇ ಹತ್ತಿರ ಇರ್ತಾನೆ, ಅವನಿಗೆ ಅವನಿಗೂ ಉಳ್ಕೊಳ್ಳೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿ ತಿಂಗಳ ಅವನ ಅಕೌಂಟಿಗೆ ಸಂಬಳನೂ ಬಂದು ಬರೋ ಥರ ವ್ಯವಸ್ಥೆ ಮಾಡಿದ್ದೀವಿ. ವರ್ಷಕ್ಕೊಂದ್ಸರಿ ನಾವು ಬಂದು ಹೋಗ್ತೀವಿ ಅಂತ ಹೇಳೋ ಅಷ್ಟರಲ್ಲಿ ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. ಪ್ರತಿಯೊಬ್ಬ ಮಕ್ಕಳು ಈ ಥರ ಒಂದು ಉತ್ತಮ ದಾರಿಲಿ ನಡೆದ್ರೆ ನಮ್ಮ ಸಮಾಜದಲ್ಲಿ ವೃದ್ಧಾಶ್ರಮಗಳ ಅಗತ್ಯನೇ ಬರೋದಿಲ್ಲ. ಎಲ್ಲ ಪಾಲಕರು ಸುಖ ಸಂತೋಷದಿಂದ ಇರ್ಬೋದು. ಇದೇ ರೀತಿ ಒಂದು ಉತ್ತಮ ದಾರಿಲಿ ನಾವು ನೀವು ಸಾಗೋಣ. ಧನ್ಯವಾದಗಳು.